ವಿಶ್ವಕರ್ಮ ಯಾರು, ಅವರ ಕೊಡುಗೆ ಏನು, ಅತಿ ಮುಖ್ಯವಾದಂತ ಪ್ರಶ್ನೆ ಕೇಳ್ತಾ ಇದ್ದೀರಾ. ಪರಮಾತ್ಮ ದೇವರು ಅಂದ್ರೆ ರೂಪ ಯಾರಿಗೂ ಗೊತ್ತಿಲ್ಲ. ಕೃತಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ದ್ವಾಪರ ಯುಗ ಆಗಿರ್ಬೋದು. ಈ ಒಂದು ಕಲಿಯುಗದಲ್ಲಿ ವಿಶ್ವಕರ್ಮ ಇಲ್ಲ ಅಂದಿದ್ರೆ ಇಂಥ ಒಂದು ಕಲ್ಲಿನ ವಿಗ್ರಹಗಳನ್ನು ಸಹ ಡಾಕ್ಟರ್ ಮಂಜುನಾಥ್ ಅವರ ಒಂದು ಶಿಲ್ಪಕಲಾ ಮಂದಿರದಲ್ಲಿ ನಾವು ನಮ್ಮ ಜಗತ್ತಿಗೆ ಬೆಳಕನ್ನ ಕೊಡ್ತಕ್ಕಂತ ಸೂರ್ಯ ಭಗವಾನನ ಒಂದು ಚಿತ್ರವನ್ನು ಸಹ ಮರದ ಕೆಲಸದಲ್ಲಿ ಮನು ಅಂತಕ್ಕಂಥ ವಿಶ್ವ ಬ್ರಾಹ್ಮಣನು, ಕಬ್ಬಿಣ ಕೆಲಸದಲ್ಲಿ ಮಾಯಾ ಎಂತಕ್ಕಂಥ ವಿಶ್ವ ಬ್ರಾಹ್ಮಣನು, ಬಂಗಾರ ಮತ್ತು ಬೆಳ್ಳಿಯ ಕೆಲಸದಲ್ಲಿ ದೈವತ್ವ ಎಂತಕ್ಕಂಥ ವಿಶ್ವ ಬ್ರಾಹ್ಮಣನು.
ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಗೆದ್ದು ಬಾರ.
ಓಂ ಗುರುಭ್ಯೋ ನಮಃ. ಓಂ ಶ್ರೀ ಮದ್ವಿರಾಟ ವೀರ ಬ್ರಹ್ಮೇಂದ್ರ ಸ್ವಾಮಿಯೇ ನಮಃ. ಓಂ ಶ್ರೀ ಪ್ರಸನ್ನ ಕಾಳಕಾ ದೇವ್ಯಾಯ ನಮಃ. ಓಂ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಎಲ್ಲರಿಗೂ ನಮಸ್ಕಾರ. ಏನಿವತ್ತು ವಿಶ್ವಕರ್ಮ ಸಮುದಾಯದ ಎಲ್ಲ ನನ್ನ ಕುಲ ಬಾಂಧವರಿಗೂ, ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೂ ಶ್ರೀ ವಿಶ್ವಕರ್ಮ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸುತ್ತಾ, 2025ರ ಈ ವರ್ಷ ಉತ್ತಮವಾದಂತ ಒಂದು ಮಳೆಯಾಗಿ, ರೈತರಿಗೆ ಉತ್ತಮವಾದಂತ ಒಂದು ಬೆಳೆಯಾಗಿ, ನಾಡಿನ ಸಮಸ್ತ ನಾಗರಿಕರು ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಲು ಆ ವಿಶ್ವಕರ್ಮ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಇವತ್ತು ವಿಶ್ವಕರ್ಮ ಜಯಂತಿ ಮತ್ತು ವಿಶ್ವಕರ್ಮರ ಬಗ್ಗೆ ನಾಲ್ಕು ವಿಚಾರಗಳನ್ನ ಮಾಧ್ಯಮದ ಮುಖಾಂತರ ತಿಳಿಸಲು ಬಯಸುತ್ತೇನೆ. ನಮ್ಮ ಭಾರತ ದೇಶ ಅನೇಕ ರಾಷ್ಟ್ರೀಯ ಹಬ್ಬಗಳನ್ನ, ಅನೇಕ ಜಯಂತಿಗಳನ್ನ ಪ್ರತಿ ವರ್ಷನೂ ಆಚರಿಸಿಕೊಂಡು ಬರ್ತಾ ಇದೆ. ಅಂತ ಒಂದು ಜಯಂತಿಗಳಲ್ಲಿ ನಮ್ಮ ವಿಶ್ವಕರ್ಮ ಜಯಂತಿಯು ಬಹಳ ಮುಖ್ಯವಾದುದು ಮತ್ತು ಬಹಳ ಪ್ರಾಮುಖ್ಯವಾದುದು. ಈ ಒಂದು ಜಯಂತಿ ಕೆಲವೊಂದು ಯುಗಗಳಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಜಯಂತಿ. ಹಾಗಾದ್ರೆ ಈ ವಿಶ್ವಕರ್ಮ ಜಯಂತಿ ಯಾಕೆ ನಾವು ಆಚರಣೆ ಮಾಡಬೇಕು, ವಿಶ್ವಕರ್ಮ ಯಾರು, ಅವರ ಕೊಡುಗೆ ಏನು ಅಂತಕ್ಕಂಥ ಕೆಲವೊಂದು ಪ್ರಶ್ನೆಗಳು ಉದ್ಭವಿಸಿದಾಗ, ವಿಶ್ವಕರ್ಮ ಕುಶಲಕರ್ಮಿಗಳ ಮತ್ತು ಪ್ರಧಾನ ಶಿಲ್ಪಿಗಳ ಪ್ರಮುಖ ದೇವರು ಅಂತ ಹೇಳ್ಬೋದು. ಹಾಗೆ ವಿಶ್ವಕರ್ಮ ಅಂತಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಎಲ್ಲವನ್ನ ಬಲ್ಲವನು, ಎಲ್ಲ ವಿದ್ಯೆಗಳನ್ನ ಪರಿಣಿತಿಯನ್ನ ಹೊಂದಿದವನನ್ನ ವಿಶ್ವಕರ್ಮ ಎಂದು ಕರೆಯಬಹುದು ಅಂತಕ್ಕಂಥದ್ದು ನನ್ನ ಒಂದು ಉದ್ದೇಶ. ವಿಶ್ವಕರ್ಮ ಧರ್ಮ ಭಗವಾನನು ಬ್ರಹ್ಮದೇವನ ಮಗ, ವಾಸುದೇವನು ಧರ್ಮದೇವನ ಪುತ್ರ. ಅಂಗೀರಸ ಮತ್ತು ವಾಸುದೇವನ ಮಗನೇ ವಿಶ್ವಕರ್ಮ ಭಗವಾನರು. ಈ ವಿಶ್ವಕರ್ಮ ಮಹಾದೇವರಿಗೆ 5 ಜನ ಗಂಡು ಮಕ್ಕಳಿಗೆ ಜನನವನ್ನ ಕೊಟ್ಟಂತ ಭಗವಾನರಾಗಿ ಆ 5 ಜನ ಮಹಾ ಮೇಧಾವಿಗಳು 5 ಪಂಚ ಕಸಬುಗಳನ್ನ ಈ ಒಂದು ಜಗತ್ತಿನಲ್ಲಿ ತಮ್ಮ ದಿನನಿತ್ಯದ ವೃತ್ತಿಯನ್ನಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಡೀ ಜಗತ್ತಿನಲ್ಲೇ ಪ್ರಸಿದ್ಧಿಯನ್ನ ಖ್ಯಾತಿಯನ್ನ ಪಡೆದಂತ ಮಹನೀಯರು.
ಸನಾತನ ಹಿಂದೂ ಧರ್ಮದಲ್ಲಿ ವಿಶ್ವಕರ್ಮ ಸಮುದಾಯದ ಪಾತ್ರವೇನು?
ಅತಿ ಮುಖ್ಯವಾದಂತ ಪ್ರಶ್ನೆ ಕೇಳ್ತಾ ಇದ್ದೀರಾ. ಈ ಒಂದು ಸನಾತನ ಹಿಂದೂ ಧರ್ಮದಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ ತಮ್ಮದೇ ಆದಂತ ಒಂದು ಸಂಸ್ಕೃತಿ, ಧಾರ್ಮಿಕ ಪದ್ಧತಿಗಳನ್ನ ಆಚರಣೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಆಚಾರ ವಿಚಾರಗಳನ್ನ ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಮದು. ಮೊದಲು ಪರಮಾತ್ಮ ದೇವರು ಅಂದ್ರೆ ರೂಪ ಯಾರಿಗೂ ಗೊತ್ತಿಲ್ಲ. ಅಂತ ದೇವರಿಗೆ ರೂಪ ಕೊಟ್ಟಂತವರೇ ನಮ್ಮ ವಿಶ್ವಕರ್ಮರು. ಉದಾಹರಣೆಗೆ ಗಣಪತಿ. ಗಣಪತಿ ಅಂತಂದ್ರೆ ಆ ಗಣಪತಿ ದೇವರ ಆಕಾರ ಯಾವ ತರ ರೀತಿ ಇರುತ್ತೆ, ಅವ್ರ ಮುಖಭಾವ ಯಾವ ರೀತಿ ಇರುತ್ತೆ ಅನ್ನೋದನ್ನ ವಿಂಗಡಿಸಿ ಅದನ್ನ ರೂಪ ಕೊಟ್ಟು ಸ್ವರೂಪ ಕೊಟ್ಟು ಜಗತ್ತಿಗೆ ತಿಳುವಳಿ ತಿಳಿಸಿದಂತಹ ಮಹನೀಯರು ನಮ್ಮ ವಿಶ್ವಕರ್ಮರು. ಇನ್ನ ಒಂದು ಉದಾಹರಣೆ ಕೊಡ್ತೀನಿ. ರಾವಣ ಅಂತೀವಿ. ರಾವಣ ಅಂದ್ರೆ ಆತನಿಗೆ 10 ತಲೆ ಇರಬೇಕು, 20 ಕೈಗಳಿರ್ಬೇಕು. ಈ ತರ ಒಂದು ಆಕಾರವನ್ನ ಕೊಡಿರ್ತಕ್ಕಂಥ ಒಂದು ಶಕ್ತಿ, ಸಾಮರ್ಥ್ಯ, ಆ ಒಂದು ಯೋಚನೆ ನಮ್ಮ ವಿಶ್ವಕರ್ಮರಲ್ಲಿ ಅಡಗಿದೆ. ಆ ಒಂದು ವಿದ್ಯೆಯನ್ನ ಪ್ರವೇಶನ ಮಾಡಿ ದೇವಾನು ದೇವತೆಗಳು ಯಾವ ದೇವರು ಯಾವ ಆಕಾರ ಇರಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನ ನಮ್ಮ ವಿಶ್ವಕರ್ಮರೇ ಈ ಜಗತ್ತಿಗೆ ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ಮಹನೀಯರು.
ಒಟ್ಟಾರೆಯಾಗಿ ವಿಶ್ವಕರ್ಮ ಮಹರ್ಷಿಯ ಪಾತ್ರ ಕೇವಲ ಕಲಿಯುಗದಲ್ಲಿ ಮಾತ್ರ ಇತ್ತ ಹೇಗೆ?
ಈ ನಮ್ಮ ಸನಾತನ ಹಿಂದೂ ಧರ್ಮಗಳ ಪುರಾಣಗಳ ಪ್ರಕಾರ ಈ ಒಂದು ಭೂಮಿಗೆ ಮೊದಲನೆಯದಾಗಿ ವಿಶ್ವಕರ್ಮರನ್ನ ಸಾಕ್ಷಾತ್ಕರಿಸಿದಂಥವರು ಭೌವನ ವಿಶ್ವಕರ್ಮ ಮಹರ್ಷಿಗಳು. ಆ ಭೌವನ ವಿಶ್ವಕರ್ಮ ಮಹರ್ಷಿಗಳ ಒಂದು ಶಕ್ತಿ ಸಾಮರ್ಥ್ಯದಿಂದ ವಿಶ್ವಕರ್ಮ ಬ್ರಾಹ್ಮಣರನ್ನ ಈ ಜಗತ್ತಿಗೆ ತೋರಿಸ್ಕೊಂಡಂತವ್ರು. ಅಂತ ಒಂದು ಕುಲದಲ್ಲಿ, ಅಂತ ಒಂದು ಜಾತಿಯಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಒಂದು ಭಾಗ್ಯ, ನಮ್ಮ ಪುಣ್ಯ ಅಂತಾನು ಹೇಳ್ಬೋದು. ಅದೇ ರೀತಿಯಾಗಿ ಕೃತಯುಗ ಆಗಿರ್ಬೋದು, ತ್ರೇತಾಯುಗ ಆಗಿರ್ಬೋದು, ದ್ವಾಪರ ಯುಗ ಆಗಿರ್ಬೋದು, ಯಾವುದೇ ಯುಗ ಆಗಿರಲಿ, ಯಾವುದೇ ಕಾಲ ಆಗಿರಲಿ, ವಿಶ್ವಕರ್ಮರು ಇದ್ದರೆ ಮಾತ್ರ ಅದೊಂದು ಯುಗ ಆಗಲು ಸಾಧ್ಯ, ವಿಶ್ವಕರ್ಮರು ಇದ್ದರೆ ಮಾತ್ರ ಅದೊಂದು ಕಾಲ ಆಗಲು ಸಾಧ್ಯ ಅಂತ ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಅದಕ್ಕೆ ಅನೇಕ ಸಾಕ್ಷ್ಯ ಆಧಾರಗಳು ಸಹ ಇದ್ದಾವೆ. ಆಗಿನ ಕಾಲದ ಇಂದ್ರಪುರ ಆಗಿರ್ಬೋದು, ಹಸ್ತಿನಾಪುರ ಆಗಿರ್ಬೋದು, ಲಂಕಾಪಟ್ಟಣ ಆಗಿರ್ಬೋದು, ಯಾವುದೇ ನಗರ ಆಗಿರ್ಬೋದು, ಯಾವುದೇ ಪಟ್ಟಣ ಆಗಿರ್ಬೋದು, ಅತಿ ಸುಂದರವಾಗಿ ಅತಿ ವೈಭವವಾಗಿ ರೂಪಿಸಿಕೊಟ್ಟಂತವರು ನಮ್ಮ ವಿಶ್ವಕರ್ಮರು. ಅಷ್ಟೇ ಅಲ್ಲ, ಆಗಿನ ಕಾಲದ ದೇವಾನು ದೇವತೆಗಳಿಗೆ ಅವರು ಧರಿಸ್ತಕ್ಕಂಥ ಒಂದು ಬಂಗಾರದ ಕಿರೀಟಗಳನ್ನ, ಅವರು ಧರಿಸುವ ಒಂದು ಆಭರಣಗಳನ್ನ, ಅವರು ಬಳಸುವ ಒಂದು ಆಯುಧಗಳನ್ನ, ಅವರ ರತ್ನ ಸಿಂಹಾಸನಗಳನ್ನು ಸಹ ನಮ್ಮ ವಿಶ್ವಕರ್ಮರೇ ಸೃಷ್ಟಿ ಮಾಡಿಕೊಟ್ಟಂತವರು. ಅಷ್ಟೇ ಅಲ್ಲ, ತ್ರೇತಾಯುಗದಲ್ಲಿ ಲಂಕಾಪಟ್ಟಣದ ರಾವಣ ಶ್ರೀ ರಾಮಚಂದ್ರನ ಧರ್ಮಪತ್ನಿ ಆಗಿರ್ತಕ್ಕಂಥ ಸೀತಾದೇವಿಯನ್ನ ಸೆರೆ ಹಿಡಿದು ಅಪಹರಿಸಿಕೊಂಡು ಹೋದಂತ ಸಂದರ್ಭದಲ್ಲಿ ಶ್ರೀರಾಮಚಂದ್ರನು ವಾನರ ಸೈನ್ಯದೊಂದಿಗೆ ಲಂಕಾಪಟ್ಟಣವನ್ನು ಸೇರಲು ಸಮುದ್ರದ ಮಾರ್ಗವಾಗಿ ಒಂದು ಸೇತುವೆಗೆ ಉತ್ತಮವಾದಂತ ನಕ್ಷೆಯನ್ನು ಹಾಕಿಕೊಟ್ಟಂತವರು ನಮ್ಮ ವಿಶ್ವಕರ್ಮರು ಅಂತಾನು ನಾವು ಹೇಳ್ಬೋದು. ದ್ವಾಪರ ಯುಗಕ್ಕೆ ಬಂದಾಗ ಆ ದ್ವಾಪರ ಯುಗದ ಕೌರವರು ಮತ್ತು ಪಾಂಡವರ ಒಂದು ಚರಿತ್ರೆಯನ್ನೇ ನಾವು ಕೇಳಿದ್ದೀವಿ. ದ್ವಾರಕಾ ನಗರವನ್ನ ಅತಿ ಸುಂದರವಾಗಿ ಅತಿ ವೈಭವವಾಗಿ ಸೃಷ್ಟಿ ಮಾಡಿದಂತವರು ನಮ್ಮ ವಿಶ್ವಕರ್ಮರು. ಕೌರವರಿಗೂ ಮತ್ತು ಪಾಂಡವರಿಗೂ ಯುದ್ಧದ ಸಮಯದಲ್ಲಿ ಅವರು ಬಳಸ್ತಾ ಇರ್ತಕ್ಕಂಥ ಸೈನಿಕರೆಲ್ಲ ಬಳಸ್ತಕ್ಕಂಥ ಆಯುಧಗಳೆಲ್ಲವೂ ಸಹ ನಮ್ಮ ವಿಶ್ವಕರ್ಮರೇ ಸೃಷ್ಟಿ ಮಾಡಿರೋದು. ಅಷ್ಟೇ ಅಲ್ಲ, ಮಹಿಸಭೆಯನ್ನ ಸೃಷ್ಟಿ ಮಾಡಿಕೊಟ್ಟವಂತವರು ನಮ್ಮ ವಿಶ್ವಕರ್ಮರು. ಆ ಮಹಿಸಭೆಯನ್ನ ನೋಡಿದಂತ ದುರ್ಯೋಧನ ಜುಗುಪ್ಸೆಯಾಗಿ ಇಂಥ ಒಂದು ಮಹಿಸಭೆಯ ಒಂದು ಅರಮನೆ ನನಗಿಲ್ಲವೇ ಅಂತಕ್ಕಂಥ ಒಂದು ಸ್ವಾರ್ಥದಿಂದ ಕೌರವರಿಗೂ ಮತ್ತು ಪಾಂಡವರಿಗೂ ಒಂದು ಯುದ್ಧದ ಸಂದರ್ಭನೂ ಬಂತು. ಒಂದು ಕಲಿಯುಗದಲ್ಲಿ ಈ ವಿಶ್ವಕರ್ಮನ ಪಾತ್ರ ಬಹಳ ಅಪಾರವಾದದ್ದು. ಆಗಿನ ಕಾಲದ ರಾಜಾನುರಾಜರುಗಳ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಅನೇಕ ದೇವಸ್ಥಾನಗಳು ಸಹ ಈ ವಿಶ್ವಕರ್ಮರಿಂದಲೇ ಮಾಡಲ್ಪಟ್ಟಿವೆ ಅನ್ನೋದಕ್ಕೆ ಅನೇಕ ಸಾಕ್ಷಿಗಳು, ಆಧಾರಗಳಿವೆ. ಉದಾಹರಣೆಗೆ ಈ ಕುರುಡುಮಲೆಯ ಸೋಮನಾಥೇಶ್ವರ ದೇವಸ್ಥಾನನು ಅಷ್ಟೇ, ಜಕಣಾಚಾರ್ಯ ಮತ್ತು ಆತನ ಮಗ ಕಟ್ಟಿರೋದು ಅನ್ನೋದಕ್ಕೂ ಸಾಕ್ಷಿಗಳಿದ್ದಾವೆ. ಹಾಗೆ ಹಂಪೆ ಆಗಿರ್ಬೋದು, ಬೇಳೂರು ಆಗಿರ್ಬೋದು, ಸೋಮನಾಥಪುರ ಆಗಿರ್ಬೋದು, ಇವೆಲ್ಲವನ್ನೂ ಸಹ ಜಕಣಾಚಾರಿ ಮತ್ತು ಆತನ ಮಗ ಅತಿ ವೈಭವವಾಗಿ ಅತಿ ಸುಂದರವಾಗಿ ರೂಪಿಸ್ಕೊಟ್ಟಿರೋದು ಅನ್ನೋದಕ್ಕೆ ಈಗಲೂ ನಾವು ಕಣ್ಣಾರೆ ನಾವು ಕಾಣಬಹುದು. ಒಟ್ಟಾರೆಯಾಗಿ ಈ ಕಲಿಯುಗದಲ್ಲೇ ಅಲ್ಲ, ವಿಶ್ವಕರ್ಮನ ಪಾತ್ರ ಸುಮಾರು 4-5 ಯುಗಗಳಿಂದ ಈತನ ಪಾತ್ರ ಇದೆ ಅಂತ ಹೇಳ್ಬೋದು. ವಿಶ್ವಕರ್ಮ ಇಲ್ಲ ಅಂದಿದ್ರೆ ಯಾವ ಯುಗನೂ ಹುಟ್ಟುತ್ತಾ ಇಲ್ಲ, ಯಾವ ಕಾಲನೂ ಹುಟ್ಟುತ್ತಾ ಇಲ್ಲ. ಅಂತ ಒಂದು ಮಹತ್ವ, ಒಂದು ಸಾಮರ್ಥ್ಯವನ್ನ, ಅಂತ ಬುದ್ಧಿಶಕ್ತಿಯನ್ನ ಹೊಂದಿರೋದು ನಮ್ಮ ವಿಶ್ವಕರ್ಮರು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ.
ವಿಶ್ವಕರ್ಮ ಅಂದ್ರೆ ಕೇವಲ ದೇವರುಗಳ ಮೂರ್ತಿಗಳನ್ನ ಕೆತ್ತನೆಗೆ ಮಾತ್ರ ಸೀಮಿತವಾಗಿತ್ತ?
ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ವಿಶ್ವಕರ್ಮ ಭಗವಾನರಿಗೆ 5 ಜನ ಗಂಡು ಮಕ್ಕಳು. 5 ಜನ ಮಕ್ಕಳು ಸಹ 5 ಕರಕುಶಲ ಕೆಲಸಗಳಲ್ಲಿ ನಿರತರಾಗಿದ್ದರು. ಕಬ್ಬಿಣದಲ್ಲಿ ಮನು, ಮರದಲ್ಲಿ ಮಾಯಾ, ಕಂಚು ಮತ್ತು ತಾಮ್ರದಲ್ಲಿ ತ್ವಷ್ಟ, ಕಲ್ಲಿನ ಕೆಲಸದಲ್ಲಿ ಶಿಲ್ಪಿ, ಬಂಗಾರ ಮತ್ತು ಬೆಳ್ಳಿಯಲ್ಲಿ ದೈವತ್ವ. ಈ 5 ಜನ ಮಹಾ ಮಹನೀಯರು ಸಹ 5 ವಿಧವಾದಂತಹ ಕಸುಬು ಕೆಲಸಗಳನ್ನ ಮಾಡ್ತಾ ಇದ್ರು.
ಸರ್, ವಿಶ್ವಕರ್ಮರ ಪಂಚಕುಲ ಕಸುಬುಗಳ ಬಗ್ಗೆ ಹೇಳಬೇಕಾದ್ರೆ ಏನ್ ಹೇಳಕ್ ಇಷ್ಟ ಬಯಸ್ತೀರಾ?
ವಿಶ್ವಕರ್ಮರ ಪಂಚ ಕುಲ ಕಸುಬುಗಳ ಹೇಳೋದಾದ್ರೆ, ಈ ಶಿಲ್ಪಿ ಕೆಲಸದಲ್ಲಿ ಶಿಲ್ಪಿ ಅಂತಕ್ಕಂಥ ಮಹಾನುಭಾವರು ಇಡೀ ಎಲ್ಲಾ ಯುಗಗಳಲ್ಲಿಯೂ ಸಹ ಅನೇಕ ರೀತಿಯ ಗೋಪುರಗಳನ್ನ, ದೇವಸ್ಥಾನಗಳನ್ನ, ಅನೇಕ ಕೋಟೆಗಳನ್ನ ನಿರ್ಮಿಸಿದಂತಹ ಮಹಾನುಭಾವರು. ಇಂಥ ಒಂದು ಕಲ್ಲಿನ ವಿಗ್ರಹಗಳನ್ನು ಸಹ ಆ ಶಿಲ್ಪಿ ಮಹಾನುಭಾವರೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಮತ್ತು ಈಗಿನ ಯುಗದಲ್ಲಿ ಅನೇಕ ರೀತಿಯ ಶಿಲ್ಪ ವೈಭವ ಇರ್ತಕ್ಕಂಥ ಶಿಲ್ಪಕಲೆಯ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿ ಅತಿ ಸುಂದರವಾದ ಕಲ್ಲಿನ ಮೂರ್ತಿಗಳನ್ನ ಸೃಷ್ಟಿ ಮಾಡಿ ಇಡೀ ಜಗತ್ತಿನಲ್ಲೇ ಒಂದು ಹೆಸರನ್ನ ಪಡೆದಂತವರು ಕಲ್ಲಿನ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿಲ್ಪಿ ಮಹಾನುಭಾವರು.
ಈ ಕಲ್ಲಿನ ಶಿಲ್ಪಿ ಕೆಲಸದಲ್ಲಿ ಇಡೀ ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಗ್ರಾಮದಲ್ಲಿ ಈ ಶಿಲ್ಪಿ ಕೆಲಸವನ್ನ ಮಾಡ್ತಾರೆ. ಇವರು ತುಂಬಾ ಹೆಸರುವಾಸಿಯನ್ನ ಪಡೆದಿರ್ತಕ್ಕಂಥವ್ರು, ಅನೇಕ ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂಥವ್ರು, ಒಂದು ಡಾಕ್ಟರೇಟ್ ಪದವಿಯನ್ನ ಪಡೆದಿರ್ತಕ್ಕಂಥದ್ದು. ಇಷ್ಟೆಲ್ಲ ಒಂದು ಪದವಿಗಳನ್ನ ಪಡೆಯಬೇಕು ಅಂತಂದ್ರೆ ಆ ಮಹಾನುಭಾವನ ಮಗನಾಗಿರ್ತಕ್ಕಂಥ ಶಿಲ್ಪಿ ಮಹಾದೇವರ ಒಂದು ಅನುಗ್ರಹ ಇವರ ಮೇಲೆ ಇದೆ ಅಂತಾನು ಹೇಳ್ಬಹುದು. ಒಂದು ಅನೇಕ ಪ್ರಶಸ್ತಿಗಳನ್ನ, ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನ ಪಡೆದು ಒಂದು ವಿಭಿನ್ನ ರೀತಿಯ ಡಾಕ್ಟರೇಟ್ ಪದವಿಯನ್ನ ಪಡೆದಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರ ಒಂದು ಶಿಲ್ಪಕಲಾ ಮಂದಿರದಲ್ಲಿ ನಾವು ಈ ಒಂದು ಶಿಲ್ಪಕಲಾ ವೈಭವವನ್ನ ಕಣ್ಣಾರೆ ಕಾಣ್ತಾ ಇದ್ದೀವಿ. ಇಂಥ ಒಂದು ಶಿಲ್ಪಕಲೆ ಇಡೀ ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಅನೇಕ ರಾಜ್ಯಗಳಲ್ಲೂ ಸಹ ಒಂದು ಉತ್ತಮವಾದ ಹೆಸರನ್ನ ಪಡೆದಿರ್ತಕ್ಕಂಥ ಒಂದು ಶಿಲ್ಪಕಲಾ ಕ್ಷೇತ್ರ ಅಂದ್ರೆ ಈ ಉಪ್ಪುಕುಂಟೆ ಗ್ರಾಮ. ಈ ಕಲೆ ಹುಟ್ಟಿರೋದು ಶಿಲ್ಪಿ ಬ್ರಹ್ಮಣಿಂದ ಅಂತಾನೂ ಹೇಳ್ಬಹುದು. ಕಂಚು ಮತ್ತು ತಾಮ್ರದ ವೃತ್ತಿಯಲ್ಲಿ ಸ್ಪಷ್ಟ ಅಂತಕ್ಕಂಥ ವಿಶ್ವಬ್ರಾಹ್ಮಣ ಅನೇಕ ರೀತಿಯ ದೇವತಾ ಮೂರ್ತಿಗಳನ್ನ, ದೇವತಾ ಕವಚಗಳನ್ನ, ಗೃಹ ಬಳಕೆಯ ಎಲ್ಲ ವಸ್ತುಗಳನ್ನ ಅತಿ ಸುಂದರವಾಗಿ, ಅತಿ ವೈಭವವಾಗಿ ರೂಪಿಸಿ ಉತ್ತಮವಾದಂತ ಒಂದು ಹೆಸರನ್ನ ಪಡೆದಂತ ವಿಶ್ವಬ್ರಾಹ್ಮಣರು. ಅಂತ ವಿಶ್ವಬ್ರಾಹ್ಮಣರ ಕುಲು ವೃತ್ತಿಯಲ್ಲಿ ಈ ಉಪ್ಪುಕುಂಟೆ ಗ್ರಾಮದಲ್ಲಿಯೂ ಸಹ ಆ ವೃತ್ತಿಯನ್ನ ಮುಂದುವರಿಸಿಕೊಂಡು ಬಂದಿದೆ. ಸುಮಾರು 300 ವರ್ಷಗಳ ಒಂದು ಇತಿಹಾಸ ಇದೆ ಈ ಒಂದು ಕ್ಷೇತ್ರಕ್ಕೆ. ಅಂತ ಒಂದು ಕಂಚು ಮತ್ತು ತಾಮ್ರದ ಕೆಲಸದಲ್ಲಿ ಉತ್ತಮವಾದಂತ ಹೆಸರನ್ನು ಪಡೆದಂತ ನಮ್ಮ ಇಡೀ ಜಿಲ್ಲೆಯಲ್ಲಿ ಇದೊಂದು ಪ್ರಥಮ ಸ್ಥಾನದ ಜಾಗ ಅಂತಾನು ನಾವು ಹೇಳ್ಬೋದು. ನೋಡಿ, ಈ ಉಪ್ಪುಕುಂಟೆ ಶಿಲ್ಪಕಲಾ ಕ್ಷೇತ್ರದಲ್ಲಿ ಅತಿ ಸುಂದರವಾಗಿ ರೂಪಿಸಿರ್ತಕ್ಕಂಥ ಕಂಚು ಮತ್ತು ತಾಮ್ರದ ಒಂದು ವಿಗ್ರಹಗಳು ನೋಡಿ. ರಾಮದೇವರ ಒಂದು ವಿಗ್ರಹ, ಲಕ್ಷ್ಮಣ ವಿಗ್ರಹ, ಸೀತಾದೇವರ ವಿಗ್ರಹ ಮತ್ತು ಆಂಜನೇಯನ ವಿಗ್ರಹ ಮತ್ತು ದೇವಾನು ದೇವತೆಗಳ ಒಂದು ವಿಗ್ರಹಗಳನ್ನ, ಅನೇಕ ಒಂದು ವಿಧವಾದಂತ ವಿಗ್ರಹಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಒಂದು ಜಾಗ ಅಂತಂದ್ರೆ ನಮ್ಮ ಉಪ್ಪುಕುಂಟೆ ಗ್ರಾಮ ಅಂತಾನು ಈ ಸಮಯದಲ್ಲಿ ನಾವು ಹೇಳ್ಬೋದು. ಪ್ರತಿದಿನ ನಮಗೆ ನಮ್ಮ ಜಗತ್ತಿಗೆ ಬೆಳಕನ್ನ ಕೊಡ್ತಕ್ಕಂತ ಸೂರ್ಯ ಭಗವಾನನ ಒಂದು ಚಿತ್ರವನ್ನು ಸಹ ಅತಿ ಸುಂದರವಾಗಿ ರೂಪಿಸಿದ್ದಾರೆ. ಹಾಗೆ ಅನೇಕ ರೀತಿಯ ಪ್ರಭಾವಳಿಗಳನ್ನ, ವಿಷ್ಣು ಮೂರ್ತಿಗಳನ್ನ, ಗರುಡ ವಾಹನಗಳನ್ನ, ಅನೇಕ ವಿಧ ವಿಧವಾದ ದೇವರುಗಳ ವಿಗ್ರಹವನ್ನ ಅತಿ ಸುಂದರವಾಗಿ ರೂಪಿಸ್ತಕ್ಕಂತ ಒಂದು ಜಾಗ ಅಂದ್ರೆ ನಮ್ಮ ಉಪ್ಪುಕುಂಟೆ ಗ್ರಾಮ. ಈ ಎಲ್ಲಾ ಕೆಲಸಗಳನ್ನು ಸಹ ನಮ್ಮ ವಿಶ್ವಕರ್ಮ ಬ್ರಾಹ್ಮಣರಿಂದ ಸಾಧ್ಯ ಅಂತಾನೂ ಹೇಳಲು ನಾನು ಬಯಸುತ್ತೇನೆ. ಹಿತ್ತಾಳೆ ಮತ್ತು ತಾಮ್ರದ ಕೆಲಸ ಕಷ್ಟ ಮಹಾ ವಿಶ್ವ ಬ್ರಾಹ್ಮಣರಿಂದ ಈ ಕೆಲಸ ಸೃಷ್ಟಿಯಾಯಿತು ಅಂತಾನು ನಾವು ಹೇಳ್ಬೋದು. ನಾವು ಇವಾಗ ಕೋಲಾರ ಜಿಲ್ಲೆ MULBAGAL ಶ್ರೀನಿವಾಸಪುರ ತಾಲೂಕು ಉಪ್ಪುಕುಂಟೆ ಗ್ರಾಮದಲ್ಲಿದ್ದೀವಿ. ಈ ಒಂದು ಶಿಲ್ಪಕಲಾ ಕ್ಷೇತ್ರ ಕಾಳಿಕಾಂಬ ಸೃಷ್ಟಿ ಶಿಲ್ಪಕಲಾ ಮಂದಿರ ಅಂತ. ಇಲ್ಲಿ ನೋಡಿ, ಈ ಶಿಲ್ಪಕಲೆಯಲ್ಲಿ ಸುಮಾರು 300-400 ವರ್ಷಗಳ ಒಂದು ಇತಿಹಾಸ ಹೊಂದಿರತಕ್ಕಂಥ ಒಂದು ಜಾಗ. ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥ ನಮ್ಮ ವಿಶ್ವಕರ್ಮ ಬ್ರಾಹ್ಮಣರು ಈ ಒಂದು ವೃತ್ತಿಯನ್ನ ಅತಿ ಹೆಚ್ಚಾಗಿ ನಮ್ಮ ಜಿಲ್ಲೆಯಲ್ಲೇ ಉನ್ನತ ಒಂದು ಸ್ಥಾನವನ್ನ ಪಡೆದಿರ್ತಕ್ಕಂಥ ಸ್ಥಳ ಉಪ್ಪುಕುಂಟೆ ಗ್ರಾಮ ಅಂತ ಹೇಳ್ಬೋದು. ವಂಶ ಪರಂಪರೆಯಾಗಿ ತನ್ನ ವೃತ್ತಿ ಜೀವನವನ್ನ ನಡೆಸಿಕೊಂಡು ಬರ್ತಾ ಉತ್ತಮವಾದಂತ ಒಂದು ಪ್ರಶಸ್ತಿಗಳನ್ನ, ಡಾಕ್ಟರೇಟ್ ಪದವಿಗಳನ್ನ ಪಡೆದಿರ್ತಕ್ಕಂಥ ಈ ಒಂದು ತಂಡದ ಒಂದು ಜವಾಬ್ದಾರಿ ವಹಿಸಿರ್ತಕ್ಕಂಥ ಇದರ ಮಾಲೀಕರಾಗಿರ್ತಕ್ಕಂಥ ಮಂಜುನಾಥಾಚಾರ್ಯ ಅವರು, ಅವರ ಇಡೀ ತಂಡನೂ ಸಹ ಪ್ರತಿನಿತ್ಯ ತನ್ನ ಕುಲಕ ಕಸುಬಿನಲ್ಲಿ ನಿರತರಾಗಿ ಅತಿ ವೈಭವವಾಗಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ಗುಣಗಳನ್ನು ಹೊಂದಿರತಕ್ಕಂಥ ಒಂದು ತಂಡ ಅಂತಾನೂ ಹೇಳ್ಬೋದು. ಇಂತಹ ಕಲೆಯನ್ನ ಇಡೀ ನಮ್ಮ ಸಮಾಜ ಮತ್ತಷ್ಟು ಬೆಳೆಸಬೇಕು ಅಂತಂದ್ರೆ ಇಂಥ ಒಂದು ಕುಲಕಸುಬಿನ ಎಲ್ಲ ಕೆಲಸಗಾರರು ಉನ್ನತವಾದಂತ ಒಂದು ಮರ್ಯಾದೆಯನ್ನ, ಒಂದು ಜವಾಬ್ದಾರಿಯನ್ನ ತಾವೆಲ್ಲರೂ ಕೊಟ್ಟಾಗ ಮಾತ್ರ ಒಂದು ಈ ಶಿಲ್ಪಕಲೆ ಮತ್ತಷ್ಟು ನಮ್ಮ ದೇಶದಲ್ಲಿ ಉನ್ನತ ಸ್ಥಿತಿಗೆ ಏರಲು ಸಾಧ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮರದ ಕೆಲಸದಲ್ಲಿ ಮನು ಅಂತಕ್ಕಂಥ ವಿಶ್ವ ಬ್ರಾಹ್ಮಣನು ಅನೇಕ ವಿಧ ವಿಧವಾದಂತ ಒಂದು ಸುಂದರವಾದಂತ ಮರದ ಗೊಂಬೆಗಳನ್ನ, ಮರದಲ್ಲಿ ಒಂದು ಅನೇಕ ರೀತಿಯ ದೇವರ ಮೂರ್ತಿಗಳನ್ನ ಸೃಷ್ಟಿ ಮಾಡಿ ಮತ್ತು ನಮ್ಮ ದಿನನಿತ್ಯದ ಉಪಯೋಗಕ್ಕೆ ಮತ್ತು ಗೃಹೋಪಯೋಗಿ ವಸ್ತುಗಳಾಗಿರ್ತಕ್ಕಂಥ ಪೀಠೋಪಕರಣಗಳನ್ನು ಸಹ ಈ ಮನು ಅಂತಕ್ಕಂಥ ವಿಶ್ವಬ್ರಾಹ್ಮಣ ಸೃಷ್ಟಿ ಮಾಡಿದನು ಅಂತಾನು ಹೇಳ್ಬೋದು. ಸಾಮಾನ್ಯವಾಗಿ ಒಂದು ಮನೆಯ ಒಂದು ಅಥವಾ ಅರಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಬಾಕಲು ಮುಖ್ಯ. ಆ ಅಂತ ಅತಿ ಸುಂದರವಾದ ಬಾಕಲನ್ನ, ಕಿಟಕಿಗಳನ್ನ, ಪೀಠೋಪಕರಣಗಳನ್ನ ಸೃಷ್ಟಿ ಮಾಡಿದಂತವರು ಮನು ಎಂತಕ್ಕಂಥ ವಿಶ್ವಬ್ರಾಹ್ಮಣ. ಕಬ್ಬಿಣ ಕೆಲಸದಲ್ಲಿ ಮಾಯಾ ಎಂತಕ್ಕಂಥ ವಿಶ್ವಬ್ರಾಹ್ಮಣನು ನಮ್ಮ ಇಡೀ ಜಗತ್ತೇ ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೂ ಈ ಕಬ್ಬಿಣ ಬಹಳ ಮುಖ್ಯ. ಅಂತ ಸುಂದರವಾದಂತೊಂದು ಉಪಕರಣಗಳನ್ನ, ಸಲಕರಣೆಗಳನ್ನ ಮಾಡೋದರಲ್ಲಿ ನೈಪುಣ್ಯತೆಯನ್ನ ಪಡೆದಿರ್ತಕ್ಕಂಥವರು ಮಾಯಾ ಅಂತ ಹೇಳ್ಬೋದು.
ಈಗಿನ ಕಾಲದಲ್ಲಿ ವ್ಯವಸಾಯಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಉಪಕರಣಗಳನ್ನು ಸಹ ಈ ವಿಶ್ವ ಬ್ರಾಹ್ಮಣರಿಂದಲೇ ತಯಾರಾಗಿರ್ತಕ್ಕಂಥದ್ದು. ಮನೆಯಲ್ಲಿ ಬಳಸ್ತಕ್ಕಂಥ ಪ್ರತಿಯೊಂದು ಕಬ್ಬಿಣದ ವಸ್ತುಗಳನ್ನು ಸಹ ಈ ವಸ್ತು ಇದೇ ರೀತಿಯಾಗಿ ಇರಬೇಕು, ಇದೇ ಆಕಾರದಲ್ಲಿರ್ಬೇಕು ಅನ್ನೋದನ್ನ ಸೃಷ್ಟಿ ಮಾಡಿಕೊಟ್ಟಿದಂತವರು ನಮ್ಮ ಮಾಯಾ ವಿಶ್ವಕರ್ಮ ಬ್ರಾಹ್ಮಣರು ಅಂತ ಹೇಳ್ಬಹುದು. ಅಷ್ಟೇ ಅಲ್ಲದೆ ಈಗಿನ ಕಾಲದಲ್ಲಿ ಅನೇಕ ರೀತಿಯ ದೇಶ ದೇಶಕ್ಕೂ ಯುದ್ಧಗಳು ಪ್ರಾರಂಭ ಆಗ್ತಾ ಇದೆ. ಆ ಯುದ್ಧದ ಪ್ರಾರಂಭಕ್ಕೆ ಆಗ್ತಕ್ಕಂತ ಒಂದು ಸಮಯದಲ್ಲಿ ಈ ಕಬ್ಬಿಣದಲ್ಲಿ ತಯಾರಾಗಿರ್ತಕ್ಕಂಥ ಅನೇಕ ರೀತಿಯ ಸಲಕರಣೆಗಳು ಮತ್ತು ಯುದ್ಧದ ಆಯುಧಗಳನ್ನು ಸಹ ರೂಪರೇಷೆಗಳನ್ನು ಹಾಕೊಟ್ಟಿರುವವರು ನಮ್ಮ ವಿಶ್ವ ಬ್ರಾಹ್ಮಣರಾಗಿರ್ತಕ್ಕಂಥ ಮಾಯಾ ವಿಶ್ವಕರ್ಮರು ಅಂತಾನು ಈ ಸಂದರ್ಭದಲ್ಲಿ ಹೇಳ್ಬೋದು. ವಿಶ್ವ ಬ್ರಾಹ್ಮಣರಿಂದ ಈ ಕಬ್ಬಿಣ ಕೆಲಸದಲ್ಲಿ ಉತ್ತಮವಾದಂತ ಒಂದು ಹೆಸರನ್ನು ಪಡೆದಂತವರು. ಈಗಿನ ಕಾಲದ ಮತ್ತು ಯಾವುದೇ ಕಾಲ ಆಗಿರ್ಬೋದು, ಒಂದು ವ್ಯವಸಾಯವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ನೇಗಿಲು ಬೇಕು. ಆ ನೇಗಿಲಿಗೆ ಒಂದು ಕಾರ್ಯ ಬೇಕು, ಒಂದು ಶರ್ಕೆ ಬೇಕು, ಒಂದು ಗಡಾರ ಬೇಕು, ಒಂದು ಕುಡ್ಗೋಲು ಬೇಕು, ಒಂದು ಮುಚ್ಚು ಬೇಕು. ಇವೆಲ್ಲವನ್ನ ಇದೇ ರೀತಿಯಾಗಿರ್ಬೇಕು ಅನ್ನೋದನ್ನ ತನ್ನ ಒಂದು ಜ್ಞಾನ ಶಕ್ತಿಯಿಂದ ಸೃಷ್ಟಿ ಮಾಡಿದಂತವರು ಅಂದ್ರೆ ಮಾಯಾ ವಿಶ್ವಬ್ರಹ್ಮಣ, ಮಾಯಾ ವಿಶ್ವ ಕರ್ಮ ಬ್ರಾಹ್ಮಣರು ಅಂತಾನು. ಅನೇಕ ರಾಜಾನುರಾಜಗಳ ಒಂದು ಯುದ್ಧದ ಸಮಯದಲ್ಲಿ ಅವರು ಉಪಯೋಗಿಸ್ತಕ್ಕಂಥ ಕತ್ತಿಗಳಾಗಿರ್ಬೋದು, ಗದೆಗಳಾಗಿರ್ಬೋದು, ಯಾವುದೇ ಯುದ್ಧದ ಆಯುಧಗಳನ್ನು ಸಹ ಅತಿ ಸೂಕ್ಷ್ಮವಾಗಿ, ಅತಿ ಚುರುಕಾಗಿ, ಅತಿ ಗಟ್ಟಿಮುಟ್ಟಾಗಿ ತಯಾರು ಮಾಡಿಕೊಟ್ಟಂತವರು ನಮ್ಮ ಮಾಯಾಬ್ರಹ್ಮ ವಿಶ್ವಕರ್ಮರು ಅಂತಾನು ಹೇಳ್ಬೋದು. ಬಂಗಾರ ಮತ್ತು ಬೆಳ್ಳಿಯ ಕೆಲಸದಲ್ಲಿ ದೈವತ್ವ ಅಂತಕ್ಕಂಥ ವಿಶ್ವ ಬ್ರಾಹ್ಮಣನು ಅನೇಕ ಸುಂದರವಾದಂತಹ ಆಭರಣಗಳನ್ನ, ಬೆಳ್ಳಿಯ ವಿಗ್ರಹಗಳನ್ನ, ಬೆಳ್ಳಿಯ ವಸ್ತುಗಳನ್ನ ರೂಪಿಸುವಲ್ಲಿ ಉತ್ತಮ ಒಂದು ಸಾಧನೆಯನ್ನ ಪಡೆದಂತವರು ಅಂತ ಹೇಳ್ಬೋದು. ಈ ಒಂದು ಬಂಗಾರ ಮತ್ತು ಬೆಳ್ಳಿಯ ಒಂದು ಆಭರಣಗಳನ್ನ ಎಲ್ಲ ಯುಗಗಳಲ್ಲಿಯೂ ಸಹ ಅವರಿಗೆ ಸುಂದರವಾಗಿ ದೇವಾನ ದೇವತೆಗಳಿಂದ ಹಿಡಿದು ರಾಜ ಮಹಾರಾಜರಿಗೂ ಸಹ ಈ ಬಂಗಾರ ಮತ್ತು ಬೆಳ್ಳಿಯ ವಿಗ್ರಹಗಳನ್ನ, ವಸ್ತುಗಳನ್ನ, ಆಭರಣಗಳನ್ನ ಮಾಡಿಕೊಟ್ಟಂತವರು ನಮ್ಮ ದೈವತ್ವ ವಿಶ್ವ ಬ್ರಾಹ್ಮಣರು ಅಂತಾನು ಈ ಸಮಯದಲ್ಲಿ ಹೇಳ್ಬೋದು.
ಒಟ್ಟಾರೆಯಾಗಿ ವಿಶ್ವಕರ್ಮದ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ತಿಳಿಸಿದ್ದೀರಾ. ಕೊನೆಯದಾಗಿ ಹೇಳ್ಬೇಕಂದ್ರೆ ಏನ್ ಹೇಳೋದಕ್ಕೆ ಬಯಸ್ತೀರಾ?
ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ, ಈ ಜಗತ್ತಿನಲ್ಲಿ ಪಂಚ ಕಸ್ಬುಗಳಲ್ಲಿ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ವೈಭವವನ್ನ ಉಳಿಸುವುದು, ಬೆಳೆಸುವುದು ನಮ್ಮ ವಿಶ್ವಕರ್ಮರದು ಮತ್ತು ನಾಡಿನ ಸಮಸ್ತ ಜನರದು ಅಂತ ಹೇಳ್ತೀವಿ. ಇವತ್ತು ಈ ವಿಶ್ವಕರ್ಮ ಜಯಂತಿ ಮತ್ತು ವಿಶ್ವಕರ್ಮರ ಬಗ್ಗೆ ನಾಲ್ಕು ಮಾತುಗಳನ್ನ ಮಾಧ್ಯಮದ ಮುಖಾಂತರ ಹಂಚಿಕೊಳ್ಳಲು ನನಗೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದನೆಗಳು. ಜೈ ವಿಶ್ವಕರ್ಮ. ಸರ್ವೇ ಜನ ಸುಖಿನೋ ಭವಂತು.